ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ರೈತರ ಮೇಲೆ ಕೊಲೆ ಮಾಡಲು ಪ್ರಚೋದನೆ ನೀಡಿದಂತ ಉಪನೋಂದಣಾಧಿಕಾರಿ ತೊಲಗಲಿ, ತೊಲಗಲಿ. ರೈತ ಹೋರಾಟಗಾರರ ಮೇಲೆ ಹಲ್ಲೆ ಮಾಡಲು ಬಂದ ಬೇಕೇ ಬೇಕು. ರೈತ ಹೋರಾಟಗಾರರ ಮೇಲೆ ಹಲ್ಲೆ ಮಾಡಲು ಪ್ರಚೋದನೆ ನೀಡಿದಂತ ಉಪನೋಂದಣಾಧಿಕಾರಿಗೆ ಅಮಾನತು ಆಗಲೇಬೇಕು, ಆಗಲೇಬೇಕು. ಉಪನೋಂದಣಾಧಿಕಾರಿ ಅಮಾನತು ಆಗುವವರೆಗೆ ನಮ್ಮ ಹೋರಾಟ ಬಿಡುವುದಿಲ್ಲ, ಬಿಡುವುದಿಲ್ಲ. ದಳ್ಳಾಳಿಗಳ ಜೊತೆಯಲ್ಲಿ ಶಾಮೀಲಾಗಿರುವ ಉಪನೋಂದಣಾಧಿಕಾರಿ ಅಮಾನತು ಆಗಲೇಬೇಕು, ಆಗಲೇಬೇಕು. ದಳ್ಳಾಳಿಗಳನ್ನು ತಂದು ನಮ್ಮ ಮೇಲೆ, ಹೋರಾಟಗಾರರ ಮೇಲೆ ಹಲ್ಲೆ ಮಾಡಲು ಪ್ರಚೋದನೆ ನೀಡಿದಂತ ಉಪನೋಂದಣಾಧಿಕಾರಿ ತೊಲಗಲಿ, ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು. ರೈತ ಹೋರಾಟಗಾರರ ಮೇಲೆ ಕೊಲೆ ಮಾಡಲು ಪ್ರಚೋದನೆ ನೀಡಿದಂತ ಉಪನೋಂದಣಾಧಿಕಾರಿ ಅಮಾನತು ಆಗಲೇಬೇಕು, ಆಗಲೇಬೇಕು. ಹೋರಾಟಗಾರರ ಮೇಲೆ ಕೊಲೆ ಮಾಡಲು ಪ್ರಚೋದನೆ ನೀಡಿದಂತ ಉಪನೋಂದಣಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಸಾರ್ವಜನಿಕರ ಹಿತವನ್ನು ಬಯಸಲಾಗದಂತ ಉಪನೋಂದಣಾಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಇಂಥ ಉಪನೋಂದಣಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಕೂಡಲೇ ಉಪನೋಂದಣಾಧಿಕಾರಿ ಅಮಾನತು ಆಗಲೇಬೇಕು, ಆಗಲೇಬೇಕು.
ನಂಜನಗೂಡಿನ ಸಬ್ ರಿಜಿಸ್ಟರ್ ಕಚೇರಿ ಮುಂದೆ ಪ್ರತಿಭಟನೆ ನಡೀತಾ ಇದೆ. ಪ್ರತಿಭಟನೆ ಉದ್ದೇಶ ಇಷ್ಟೇ, ಕಾವೇರಿ ತಂತ್ರಾಂಶ ಆದಮೇಲೆ ದಳ್ಳಾಳಿಗಳಿಗೆ ಇಲ್ಲಿ ಅವಕಾಶ ಕೊಡಬಾರ್ದು, ನೇರವಾಗಿ ರೈತರಿಗೆ ರಿಜಿಸ್ಟರ್ ಆಗಬೇಕು, ಯಾವುದೇ ಆಧಾರ ಆಗಲಿ ಆಧಾರ ತಿರುವಳಿ ಆಗಲಿ ಯಾವುದೇ ಆಗಲಿ ನೇರವಾಗಿ ಆಗಬೇಕು ಅಂತಿದೆ. ನಂಜನಗೂಡಿನ ಸಬ್ ರಿಜಿಸ್ಟರ್ ಕಚೇರಿ ಸಂಪೂರ್ಣವಾಗಿ ದಳ್ಳಾಳರ ಪಾಲಾಗಿರೋಂಥದ್ದು. ಯಾರೋ ಯಾವುದೇ ಸಬ್ ರಿಜಿಸ್ಟರ್ ಹೆಸರು ಇನ್ನೊಂದು ಹೆಸರು ಹೇಳ್ಕೊಂಡು ವಸೂಲಿ ಮಾಡೋಂಥ ದೊಡ್ಡ ಗ್ಯಾಂಗ್ ಇದೆ. ಇಲ್ಲಿ ಒಂದು ಇ ಸಿ ತಗೋಬೇಕು ಅಂದರೆ ಮೊದಲು ಒಂದು ಇನ್ನೂರು ರೂಪಾಯಿ ಖರ್ಚು ಮಾಡಿ ತಗೋತಾ ಇದ್ದೋ. ಈಗ ಕಂಪ್ಯೂಟರ್ನಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬಿಟ್ಟು ನಂತರದಲ್ಲಿ ಇಲ್ಲಿಗೆ ಬರಬೇಕು. ಆದರೆ ಆನ್ಲೈನ್ ಅಪ್ಲಿಕೇಶನ್ ಹಾಕ್ದಂಥ ಕೆಲವು ಕಂಪ್ಯೂಟರ್ ಸೆಂಟರ್ನ ವ್ಯಕ್ತಿಗಳು ಏನಂತ ಹೇಳ್ತಾರೆ ಅಂದರೆ, ಅಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಎಫೆಕ್ಟ್ ಕೊಡೋಕ್ಕೆ ಇಷ್ಟು ಅಂತ ಲಂಚ ಕೊಡಬೇಕು, ಹಂಗಾಗಿ ಒಂದು ಇ ಸಿ ತಗೊಳಕ್ಕೆ ಎಂಟುನೂರು ರೂಪಾಯಿಂದ ಒಂದೂವರೆ ಸಾವಿರ ರೂಪಾಯಿ ಗಂಟ ವಸೂಲಿ ಮಾಡ್ತಾವ್ರೆ. ಇದನ್ನು ಪ್ರಶ್ನೆ ಮಾಡೋಕ್ಕೆ ಬಂದಂಥ ನಮ್ಮ ರೈತ ಹೋರಾಟಗಾರರನ್ನ ಇವತ್ತು ನಂಜನಗೂಡು ಸಭೆನೇ ಸಭೆ ಇತ್ತು. ಸಭೆಯಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಹಿಂಗೆಲ್ಲ ಸಮಸ್ಯೆಗಳು ನಡೀತಾ ಇದೆ ಅಂತ ಹತ್ತಾರು ಊರಿನ ನೂರಾರು ಯುವಕರು ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದಾಗ ನಮ್ಮ ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಈ ರೀತಿ ಲಂಚಾವತಾರ ನಡೀತಾ ಇದೆ, ದಯವಿಟ್ಟು ಇದನ್ನು ತಪ್ಪಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಒಂದು ಪ್ರಶ್ನೆ ಮಾಡಿದಾಗ ಇಲ್ಲಿರೋಂಥ ಕೆಲವು ದಳ್ಳಾಳಿಗಳನ್ನ ಉಪಯೋಗಿಸ್ಕೊಂಡು ಅವ್ರನ್ನ ಈಚೆಗೆ ಅಲ್ಲೇ ಮಾಡಿ ಕಳಿಸೋ ಅಂತ ಪ್ರಯತ್ನ ಮಾಡ್ತಾರೆ. ನಾ ಹೇಳೋದು, ಎಲ್ಲ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಸಿ ಸಿ ಕ್ಯಾಮ್ರಾ ಇರಬೇಕು ಅಂತಿದೆ. ಸಿ ಸಿ ಕ್ಯಾಮ್ರಾ ಇಲ್ಲಿ ಇಲ್ಲ. ಮತ್ತು ಸಾರ್ವಜನಿಕ ಅಧಿಕಾರಿಯಾದವರು ಸಾರ್ವಜನಿಕರ ಪರವಾಗಿ ಕೆಲಸ ಮಾಡಬೇಕು ಅಂತಿದೆ. ಆದರೆ ಇಲ್ಲಿ ಸಾರ್ವಜನಿಕ ಅಧಿಕಾರಿಯಾಗಿದ್ದಂಥ ಸಬ್ ರಿಜಿಸ್ಟ್ರು ಇಲ್ಲಿ ಕೆಲವೇ ಕೆಲವು ದಳ್ಳಾಳಿಗಳ ಪರವಾಗಿ ಕೆಲಸ ಮಾಡಿರೋಂಥದ್ದು ಕಂಡು ಬರ್ತಾ ಇರೋಂಥದ್ದು. ಇವ್ರ ವಿರುದ್ಧ ಕ್ರಮ ಆಗ್ಬೇಕು, ಇವ್ರ ಅಮಾನತು ಆಗ್ಬೇಕು. ಮತ್ತು ಏನು ಇವರು ದಳ್ಳಾಳರು ಬಿಟ್ಟು ರೈತರ ಮೇಲೆ ಹಲ್ಲೆಗೆ ಪ್ರಯತ್ನ ಮಾಡಿದ್ರು, ಪ್ರಚೋದನೆ ಕೊಟ್ಟಿದ್ರು, ಅಂಥವ್ರನ್ನ ಕರೆಸ್ಬೇಕು. ಅವ್ರ ಮೇಲೆ ಈಗ ಸಬ್ ರಿಜಿಸ್ಟ್ರ್ ಯಾರ್ಯಾರು ಕರೆಸಿದ್ರು ಅಂತ ಅವ್ರಿಗೆ ಗೊತ್ತು, ಅವರೇ ಹೋಗಿ ಕಂಪ್ಲೇಂಟ್ ಕೊಡಬೇಕು. ನನ್ನ ಕಚೇರಿನಲ್ಲಿ ಸಾರ್ವಜನಿಕರು ನನ್ನ ಪ್ರಶ್ನೆ ಮಾಡೋಕ್ಕೆ ಬಂದಾಗ ಈ ರೀತಿ ಬಂದು ರೈತ ಮುಖಂಡರುಗಳ ಮೇಲೆ ಹಲ್ಲೆ ಮಾಡ್ತಾರೆ ಅಂದರೆ ಇದು ಸಾರ್ವಜ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಯೋಚನೆ ಮಾಡಬೇಕಾಗದೆ. ಇಲ್ಲಿ ದಳ್ಳಾಳರು ಮತ್ತು ಅಧಿಕಾರಿ ವರ್ಗ ಇಲ್ಲಿ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡ್ತಾವ್ರೆ. ನಂಜನಗೂಡಿನ ಸಬ್ ರಿಜಿಸ್ಟ್ರ್ ಏನವ್ರೆ ಇವರು ಮತ್ತು ಇವ್ರು ಸುತ್ತ ಇರೋಂಥ ಒಂದು ದಳ್ಳಾಳರ ಗುಂಪು ನಮ್ಮನ್ನು ಇವತ್ತೇನು ಹಲ್ಲೆ ಮಾಡೋಕ್ಕೆ ಬಂತು, ಅವ್ರ ಕ್ರಮ ಆಗಬೇಕು ಅಂತ ಹೇಳಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ.
ಅವರ ಒಂದು ಅಹವಾಲ ಅಹವಾಲುಗಳನ್ನ ನಮ್ಗೆ ಸಲ್ಲಿಸಿದ್ದಾರೆ. ಹೊರಗಡೆ ಇ ಸಿಗಳು ತಗೊಳ್ಳೋದಕ್ಕೆ ಎಂಟುನೂರಿಂದ ಸಾವಿರ ರೂಪಾಯಿ ಆಗ್ತಿದೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಾವು ಕ್ರಮ ವಹಿಸ್ತೀವಿ. ಸಿ ಸಿ ಟಿ ವಿ ಹಾಕಿ ಅಂತ ಹೇಳಿದ್ದಾರೆ. ಸಿ ಸಿ ಟಿ ವಿ ಹಾಕೋದಕ್ಕೂ ನಾವು ಕ್ರಮ ವಹಿಸೋದಕ್ಕೆ ಇದು ಮಾಡಿ ತಮ್ಮ ಮೇಲಧಿಕಾರಿಗಳಿಗೆ ನಾವು ಲೆಟ್ರ್ ಬರೀತೀವಿ ಅಂತ ನಿಮ್ಮ ಮುಖಾಂತರ ಹೇಳ್ತೀವಿ.
ಸರ್, ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು M Vivek, sub senior sub registrar.
ಹೋರಾಟಕ್ಕೆ, ಹಾಲು ಕೊಡುವ ಗೋಮಾತೆಗೆ, ಅನ್ನ ನೀಡುವ ತಾಯಿಗೆ, ದಳ್ಳಾಳಿ ಪಾಲಾಗಿರುವಂತ ಸಬ್ ರಿಜಿಸ್ಟರ್ ರಕ್ಷಣೆ ಮಾಡಲೇಬೇಕು, ಮಾಡಲೇಬೇಕು.